ಒನ್ ಲಾಸ್ಟ್ ನಡೀತದೆ ಶಾರದ್ ಅವ್ರೆಟ್ಲಿ ಗೋನ್ ಸೋನ್ ಫ್ಲೋರ್ ಸಾರಿ ಈ ಸಿನಿಮಾಗೆ ಅರೌಂಡ್ ಸಿಕ್ಸ್ ಇಯರ್ಸ್ ವಿಕ್ರಾಂತ್ ರೋನಾ ಆ್ಯಂಡ್ ಜಸ್ ಯು ನೋ ವಿಕ್ರಾಂತ್ ರೋಣ ನಾವು ಮಾಡಿದ್ದೆ ಬಿಲಾರಂಗ ಭಾಷೆ ಮಾಡೋಕ್ಕಾಗುತ್ತಾ ಅಂತ ನೋಡೋಕ್ಕೆ ಬಿಕಾಸ್ ಎಷ್ಟೋ ಸಿನಿಮಾಗಳು ನಾವು ಮಾಡೋಕ್ಕೆ ಹೋಗ್ತೀವಿ ಬಟ್ ದುಡ್ಡಿರುತ್ತೆ ಕೆಪಾಸಿಟಿಗೆ ಆಗುತ್ತಿರಲ್ಲ ಲೈಕ್ ಫಾರ್ ಎಕ್ಸಾಂಪಲ್ ನಾವೇನೋ ಹೇಳೋಕ್ಕೆ ಹೋಗ್ಬಿಟ್ಟು ಸ್ಕ್ರೀನ್ ಮೇಲೆ ಜೋಕ್ ಆಗಿಬಿಡ್ಬೋದು ಅದು ಸಿ ಜಿ ಸಿ ಜಿಗಳು ಚೆನ್ನಾಗಿ ಬರ್ದಲ್ಲೇ ಇರ್ಬೋದು ನಾವು ಹೇಳೋ ರೀತಿ ಇಷ್ಟ ಆಗದಲ್ಲೇ ಇರ್ಬೋದು ಸೊ ನಾರ್ಮಲ್ ಸಿನಿಮಾ ಮಾಡ್ತಾ ಇದ್ದವ್ರು ನಮಗೆ ಇದಾಗುತ್ತಾ ಅಂತ ಗೊತ್ತಾಗಬೇಕಾದ್ರೆ ಐ ಸೆಡ್ ಅಸ್ ಡೂ ಅ ಫಿಲ್ಮ್ ಕ್ಲೋಸ್ ಅಪ್ ಟು ದಿಸ್ ಬಟ್ ನಮ್ಮನ್ನು ನಾವು ಚೆಕ್ ಮಾಡ್ಕೊಳ್ಳೋಣ ಫಸ್ಟ್ ನಮ್ಮ ಕೈ ಕೆಪಾಸಿಟಿ ಇದೆ ಅಂದಾಗ ಬಂದಿದ್ದು ಒಂದು ಒಳ್ಳೆ ರೀತಿಯಲ್ಲಿ ಬಂದಿದ್ದು ವಿಕ್ರಾಂತ್ ರೋಣ ವಿಕ್ರಾಂತ್ ರೋಣದಲ್ಲಿ ಎಲ್ಲ ಟೀಮ್ ಫಾರ್ಮ್ ಆಯಿತು ನಮ್ಮೆಲ್ಲ ನಮಗೆ ನಂಬಿಕೆ ಬಂತು ಐಲುಕ್ ಸ್ಟಾರ್ಟೆಡ್ ಅಂಡರ್ಸ್ಟ್ಯಾಂಡಿಂಗ್ ಹಿಮ್ಸೆಲ್ ಬೆಟರ್ ಸೊ ಟುಡೇ ನಾವೇನು ಬಿಲರ್ ಅಂತ ಭಾಷೆ ಮಾಡೋಕೆ ಹೋಗ್ತಾ ಇದ್ದ್ ಇಸ್ ಒನ್ ಆಫ್ ದ ಬಿಗ್ಗೆಸ್ಟ್ ಇನ್ ಮೈ ಕರಿಯರ್ ಆ್ಯಂಡ್ ಹಿಸ್ ಕರಿಯರ್ ಒನ್ ಆಫ್ ದ ಬಿಗ್ಗೆಸ್ಟ್ ಲವಬಲ್ ಫಿಲ್ಮ್ಸ್ ದಟ್ ಐ ಐ ಐ ಐ ವಾಂಟ್ ಟು ಡೂ ಸೊ ಆಗಿರ್ಬೇಕಾದ್ರೆ ಐ ಥಿಂಕ್ ದರ್ ಇಸ್ ಅ ಲಾಡ್ ಆಫ್ ರಿಸರ್ಚ್ ಸ್ಟಡಿ adigaskar time aito so, and now it's going to go and uh, trust me uh,